ಮಾಡ್ತಾ ಇದ್ದಾರೆ.
ಇಲ್ಲ, K.H ಮುನಿಯಪ್ಪ ಅವ್ರನ್ನ ಮೂಲೆಗುಂಪೆ ಮಾಡಿಲ್ಲ. K.H ಮುನಿಯಪ್ಪ ಅವರನ್ನ ಬಂದ್ಬಿಟ್ಟು ಅವ್ರು ನೋಡಿ, K.H ಮುನಿಯಪ್ಪನವರು ಸೀನಿಯರ್ ಲೀಡರ್ ಅವರು. ಅವರು ಕೋಲಾರ ಜಿಲ್ಲೆಗೆ ಸೀಮಿತವಾದಂತ ವ್ಯಕ್ತಿ ಅಲ್ಲ ಅವರು. ಇಡೀ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಸೀಮಿತವಾದಂತ ವ್ಯಕ್ತಿ ಅವರು. ಅವರು ಯಾವತ್ತೂ ಸ್ಟಾರ್ ಪ್ರಚಾರಕರವರು. ಇಡೀ ಇಂಡಿಯಾ ಎಲ್ಲ ಸುತ್ತಾಡ್ತಾರೆ. ಆ ರೀತಿಯಲ್ಲಿ ಅವ್ರನ್ನ ಒಂದು ದೊಡ್ಡ ಮನುಷ್ಯ ನೀವು ನೀವು ಯಾವ್ದೋ ಒಂದು ಹೋಬಳಿ ಮಟ್ಟಕ್ಕೆ, ಈ ಮಟ್ಟಕ್ಕೆ ಕರೆಯುವಂಥದ್ದಲ್ಲ. ಅದೇನಾದ್ರೂ ಕರೆಯುವಂಥದ್ದಿದ್ರೆ ಅದು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಅವ್ರು ಕರೀತಾರೆ, ಅವ್ರು ಮಾತಾಡ್ತಾರೆ. ನಮ್ಮ ಅಭ್ಯರ್ಥಿನೂ ಗೌತಮ್ ಅವರು ಹೋಗಿ ಅವರನ್ನ ಒಂದ್ ಎರಡ್ ಮೂರ್ ಸಲ ಮೀಟ್ ಮಾಡಿ ಮಾತಾಡ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ. ಅವ್ರು ಬಂದ್ರೆ ಬರ್ಬೋದಿಲ್ಲ, ಅವ್ರು ರಾಜ್ಯದ ನಾಯಕರು, ರಾಷ್ಟ್ರ ನಾಯಕರು, ಅವ್ರು ಬೇರೆ ಕಡೆ ಎಲ್ಲಾದ್ರೂ ಪ್ರಚಾರಕ್ಕೆ ಹೋಗಿರ್ಬೋದು. ಸಂತೋಷ.
ಅಲ್ಲ, ಗೌತಮ್ ಅವರು ಕೂಡ ಅವ್ರನ್ನ ಯಾರು ವಿಶ್ವಾಸ ತಗೊಂತಾ ಇಲ್ಲ ಅಂತ ಆರೋಪ.
ಎಲ್ಲರನ್ನೂ ಮಾತಾಡ್ತಾ ಇದ್ದಾರೆ. ಯಾರು ವಿಶ್ವಾಸ ತಗೊಳ್ತಾ ಇಲ್ಲ ಅಂತ ಹೇಳ್ತಾ ಇದ್ರೆ ಅವರೆಲ್ಲ ಕಾಂಗ್ರೆಸ್ ಇಂದ ಯಾವತ್ತೂ ಕಾಂಗ್ರೆಸ್ ಮಾಡಿರೋರೆಲ್ಲ. ಅವ್ರು ಕಾಂಗ್ರೆಸ್ ಇಂದ ದೂರ ಇರೋರು. ಅವ್ರು ಕಾಂಗ್ರೆಸ್ ಅಂತ ಹೆಸರಿಗೆ ಮಾತ್ರ, ಕಾಂಗ್ರೆಸ್ ಅಂತ ಹೆಸರಿಗೆ ಮಾತ್ರ ದೂರ ಇರೋರು. ಹಂಗೆಲ್ಲ ಬಂದ್ಬಿಟ್ಟು ನಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ, ನಮ್ಮನ್ನ ಅದ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರು ನಮ್ಮನ್ನ ಕಡೆಗಣಿಸ್ತಾ ಇದ್ದಾರೆ, ನಾವು ಅವ್ರನ್ನ ಕಡೆಗಣಿಸಿಲ್ಲ. ಆ ತರ ಎಲ್ಲವರೆಲ್ಲ ಡೂಪ್ಲಿಕೇಟ್ ಅವರು. Thank you.